ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು,
ನ್ಯಾಯ ಬೇಕು.
ಸರ್ಕಾರಿ ವೈದ್ಯಕೀಯ ಕಾಲೇಜು ಸರ್ಕಾರಿ ವೈದ್ಯಕೀಯ ಕಾಲೇಜು ಸರ್ಕಾರಿ ವೈದ್ಯಕೀಯ ಕಾಲೇಜು ಪಿಪಿಪಿ ಮಾದರಿಯನ್ನು ಕೈಬಿಡಿ, ಕೈಬಿಡಿ,
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕೈ ಬಿಡಿ, ಕೈ ಬಿಡಿ,
ಪಿಪಿಪಿ ಮಾದರಿಯನ್ನು ಕೈಬಿಡಿ, ಕೈಬಿಡಿ,
ಕೈ ಬಿಡಿ, ಕೈ ಬಿಡಿ,
ಖಾಸಗಿ ಸಹಭಾಗಿತ್ವವನ್ನು ಕೈಬಿಡಿ, ಕೈಬಿಡಿ,
ಕೈ ಬಿಡಿ, ಕೈ ಬಿಡಿ.
ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕೇ ಬೇಕು, ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವರೆಗೆ ಹೋರಾಟ,
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವರೆಗೆ ಹೋರಾಟ.
ಧರಣಿ ಸತ್ಯಾಗ್ರಹಕ್ಕೆ ಇಲ್ಲಿ ನಿರಂತರವಾಗಿ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸ್ಥಾಪನಾ ಹೋರಾಟ ಸಮಿತಿಯ ಲಕ್ಷ್ಮಣ್ ಅಂದ್ರಾಳ್ ಸರ್, ಅಕ್ರಮ್ ಮಾಶಾಳ್ ಸರ್, ಬಟಗಿರಿ ಸರ್, ಮಲ್ಲಯ್ಯ ಹಿರೇಮಠ ಅವರು, ಸಿದ್ದರಾಮ ಮಳ್ಳೂರ್ ಅವರು, ಗಿರೀಶ್ ಕಲ್ಗಟ್ಟಿ ಅವರು ಹಾಗೂ ಬಾಗೇವಾಡಿ ಸರ್ ಮತ್ತು ನಮ್ಮ ಗೌಡ್ರು ಹಾಗೂ ವಿವಿಧ ಸಂಘಟನೆಯ ಅಕ್ಷಯ್ ಅವರು, ಇಲ್ಲಿರ್ತಕ್ಕಂತಹ ಭೀಮರಾಜ್ ನ್ಯೂಸ್ ಅಪ್ಪುರಾಜ್ ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಇವತ್ತಿನ ಈ ವಿಚಾರ ಬಾಗೇವಾಡಿ ಸರ್, ಈ ಅವರವರೇನದೆ ಎಲ್ಲರೂ ಕೂಡ ಇಲ್ಲಿ ಬಂದಿದ್ದಾರೆ. ಮುಖ್ಯವಾಗಿ ಇಲ್ಲೂ ಇದೊಂದು ಭಾಷಣ ಅನ್ನೋಕ್ಕಿಂತ ಹೆಚ್ಚಾಗಿ ಚರ್ಚೆ ಹಾಗೂ ಒಂದು ಚರ್ಚಾಕೂಟವನ್ನ ಇವತ್ತಿನ ದಿನ ಎಚ್ ಶಿವರಾಮೇಗೌಡರ ಬಣದ Karnataka ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂತಹ ಶೇಷರಾವ್ ಮಾನೆ ಅವರು ಇವತ್ತಿನ ಈ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ನಮ್ಮ Vijayapura ಜಿಲ್ಲೆಗೆ ಸ್ಥಾಪಿಸಬೇಕು, ಸ್ಥಾಪಿಸಿದರೆ ಏನೇನು ಅನುಕೂಲ ಆಗುತ್ತೆ ಅಂತೇಳಿ ನಮ್ಮೊಂದಿಗೆ ಅವರು ಇವತ್ತ ಸಂಪೂರ್ಣವಾಗಿ ಚರ್ಚೆ ಮಾಡಲಿದ್ದಾರೆ.
Karnataka ರಕ್ಷಣಾ ಜಿಲ್ಲಾಧ್ಯಕ್ಷ ಶೇಷ.
ಆ ಚರ್ಚೆಯಲ್ಲಿ ಅವರು ಮುಂದಿನ ಭಾಗವಾಗಿ ಆ ಚರ್ಚೆಯನ್ನ ನಮ್ಮ ಹಿರಿಯರಾಗಿರ್ತಕ್ಕಂತಹ ನಮ್ಮ ಅಧ್ಯಕ್ಷರು ತೆಗೆದುಕೊಳ್ಬೇಕಂತ ಅವರಲ್ಲಿ ಶೇಷರಾವ್ ಮಾನೆ ಸರಲ್ಲಿ ನಾ ಕೇಳ್ಕೊತಾ ಇದ್ದೇನೆ.
ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಜ್ಞಾನಶಕ್ತಿ ಸ್ವರೂಪಸ್ಯ ದೀಪಜ್ಯೋತಿ ಕಲ್ಯಾಣಂ. ಈ ಒಂದು ಮಂತ್ರದೊಂದಿಗೆ Vijayapura ಜಿಲ್ಲೆಯ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಮುಖಂಡರುಗಳೇ, ಎಲ್ಲ ವೇದಿಕೆಯ ಪದಾಧಿಕಾರಿಗಳೇ, ಇವತ್ತು 27ನೇ ದಿನದ ಈ ಧರಣಿ ಸತ್ಯಾಗ್ರಹ ಬಹಳ ಅರ್ಥಪೂರ್ಣವಾಗಿ Vijayapura ನಗರದ ಹೃದಯ ಭಾಗದಲ್ಲಿ ನಡೀತಾ ಇರೋದು ಇದು ಕಡು ಬಡವರ ನೋವಿನ ಚೀತ್ಕಾರದ ಕೂಗು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸರ್ಕಾರಿ ವೈದ್ಯಕೀಯ ಕಾಲೇಜು ಬಹು ವರ್ಷಗಳಿಂದ ಬೇಡಿಕೆ ಇದ್ದಿದ್ರಿಂದ ಇದು ಪೂರೈಕೆ ಆಗದೇ ಇರುವಂಥದ್ದು ನಿಜಕ್ಕೂ ಒಂದು
ನೋವಿನ ಸಂಗತಿ,
ಶೋಚನೀಯ ಅಂತಾನೆ ಹೇಳ್ಬೇಕು ನಾವು. ಪಿಪಿಪಿ ಮಾದರಿಯ ಸರ್ಕಾರಿಯ ಮಲತಾಯಿ ಧೋರಣೆಯನ್ನ ಕೈಬಿಟ್ಟು ಇವತ್ತು Vijayapura ಜಿಲ್ಲೆಯ ಜನತೆಯ ಈ ನೋವಿನ ಕೂಗೇನಿದೆ, ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನೆ ಆಗಬೇಕು ಅಂತಕ್ಕಂಥದ್ದು ಬಹಳ ಒಕ್ಕೂರಿನಿಂದ ಇವತ್ತು ಪ್ರತಿಭಟಿಸ್ತಕ್ಕಂಥ 27ನೇ ದಿನದ ಈ ಹೋರಾಟ ಬಹಳ ಅರ್ಥಪೂರ್ಣವಾಗಿ ನಡೀತಾ ಇದೆ. Vijayapura ಜಿಲ್ಲೆ ಬರಗಾಲಕ್ಕೆ ತುತ್ತಾಗಿದೆ. Vijayapura ಜಿಲ್ಲೆ ರೈತರನ್ನ ಬಲಿ ತೆಗೆದುಕೊಂಡಂತ ಜಿಲ್ಲೆ. Vijayapura ಜಿಲ್ಲೆ 101 ಸ್ಲಮ್ಗಳನ್ನ ನಿರ್ಮಾಣ ಮಾಡಿಕೊಂಡಿರ್ತಕ್ಕಂಥ ಜಿಲ್ಲೆ. Vijayapura ಜಿಲ್ಲೆ ಐತಿಹಾಸಿಕವಾದರೂ ಕೂಡ ಇಲ್ಲಿ ಚೀತ್ಕಾರದ ಕೂಗುಗಳು, ಬಡತನದ ಕೂಗುಗಳು, ಕಡು ಬಡತನದ ಕುಟುಂಬಗಳಲ್ಲಿ ವಿದ್ಯಾರ್ಥಿಗಳು ತಮ್ಮ ಶೈಕ್ಷಣಿಕ ಮಟ್ಟವನ್ನ ಪೂರ್ಣಗೊಳಿಸಿದ್ರು ಕೂಡ ಅವರ ವಿದ್ಯಾರ್ಹತೆಗೆ ತಕ್ಕ ಪರಿಪೂರ್ಣವಾಗಿ ಅವರಿಗೆ ಸರ್ಕಾರದ ಸೌಲಭ್ಯಗಳು ಸಿಗದೇ ಇರತಕ್ಕಂಥದ್ದು, ವಂಚಿತವಾಗಿರ್ತಕ್ಕಂಥದ್ದು ಇವತ್ತು ನಾವು ಗಮನದಲ್ಲಿ ತೆಗೆದುಕೊಂಡಾಗ ಇಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಜರೂರು ಬೇಕು ಅಂತಕ್ಕಂಥ ಕೂಗು ಇವತ್ತು ಪ್ರತಿಯೊಬ್ಬರ Vijayapura ಜಿಲ್ಲೆಯ ಜನತೆಯ 13 ತಾಲೂಕುಗಳಲ್ಲಿ ಮೂಲೆ ಮೂಲೆಯಲ್ಲಿ ಈ ಕೂಗು ಒಕ್ಕೂರಿನಿಂದ ಕೇಳಿ ಬರ್ತಾ ಇದೆ. ಎಲ್ಲ ಪತ್ರಿಕಾ ಮಾಧ್ಯಮಗಳು, ಪತ್ರಿಕೆಗಳು ಸಾಕಷ್ಟು ಈ 27ನೇ ದಿನದ ಈ ಹೋರಾಟ ನಿರಂತರ ಹೋರಾಟ, ಇದು ಅವಾಂತರದ ಹೋರಾಟವಾದರೂ ಕೂಡ ಇದು ನಿರಂತರವಾಗಿ ತನ್ನ ಗುರಿ ಮುಟ್ಟುವವರೆಗೆ ಈ ಹೋರಾಟ ನಡೀತಾ ಇರ್ತದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು Karnataka ದ ಎಲ್ಲ ಜಿಲ್ಲೆಗಳಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜುಗಳನ್ನ ನೀವು ನಿರ್ಮಾಣ ಮಾಡಿದ್ದೀರಿ. ಆದರೆ ಆ ಮಾಡಿದಂತೆ ಕೆಲವೇ ಕೆಲವು ಅಂದ್ರೆ ಒಂದು 4-5 ಜಿಲ್ಲೆಗಳಲ್ಲಿ ಇರ್ಲಿಕ್ಕಿಲ್ಲ. ಆದರೆ Vijayapura ಜಿಲ್ಲೆ ಇದು ಇತಿಹಾಸವನ್ನ ಕಂಡುಕೊಂಡಂಥದ್ದು. ಧಾರವಾಡಕ್ಕಿಂತಲೂ ಇವತ್ತು Vijayapura ಜಿಲ್ಲೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಬಹಳ ದಾಪುಗಾಲನ್ನು ಇಡ್ತಕ್ಕಂತಹ ಜಿಲ್ಲೆ. ಇದು ನಾವು ಹೆಮ್ಮೆ ಪಡಬೇಕಾದಂಥದ್ದು. ಶೈಕ್ಷಣಿಕ ಕ್ಷೇತ್ರದಲ್ಲಿ ಇದೇ ಒಂದು 15 ವರ್ಷಗಳ ಹಿಂದೆ ಬಹಳ ಒಂದು 500 ಕಿಲೋಮೀಟರ್ ದೂರದಷ್ಟು ಬಿಜಾಪುರ ಜಿಲ್ಲೆ ಇತ್ತು. ಇವತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿ ಇವತ್ತು ಧಾರವಾಡಕ್ಕಿಂತಲೂ ಬೆಂಗಳೂರಿಗಿಂತಲೂ ಬಹಳ ಮುಂದುವರೆದಂತ ಜಿಲ್ಲೆ ಅದು Vijayapura ಜಿಲ್ಲೆ. ಈ ಜಿಲ್ಲೆ ಬರೀ ಪ್ರಶಂಸನೆ ಮಾಡ್ತಕ್ಕಂಥದ್ದಲ್ಲ, ಬರೀ ಹೊಗಳಿಕೆಯಿಂದ ಸ್ಮಾರಕಗಳನ್ನ ಹೊಗಳುವಂಥದ್ದಲ್ಲ, ಇಲ್ಲಿನ ಜನಜೀವನ ಮಾಡ್ತಕ್ಕಂಥ ಕಡು ಬಡವರು, ಕೃಷಿ ಕೂಲಿ ಕಾರ್ಮಿಕರು, ರೈತರು, ಹಮಾಲರು, ಸಲಂ ಏರಿಯಾದಲ್ಲಿ ದುಡಿತಕ್ಕಂಥ ಪರಿಚಯ ನಿವಾಸಿಗಳು ಎಲ್ಲವನ್ನು ನಾವು ಇವತ್ತು ಪರಿಶೀಲನೆ ಮಾಡಿದಾಗ, ಸಂಶೋಧನೆ ಮಾಡಿದಾಗ ಕಡು ಬಡವರ, ಹಿಂದುಳಿದ ವರ್ಗಗಳ, ಅಲ್ಪಸಂಖ್ಯಾತರ, ಪರಿಶಿಷ್ಟ ಜಾತಿಯ ಎಲ್ಲ ಮಕ್ಕಳು ಇವತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಬಹಳ ಹಿಂದುಳಿದಿದ್ದಾರೆ. ಅದಕ್ಕಾಗಿ Vijayapura ಜಿಲ್ಲೆಯ ಜನರ ಒಂದು ಆಸೆ ಏನಿದೆ ಅಂದ್ರೆ, ಇಲ್ಲಿನ 8 ಮತಕ್ಷೇತ್ರಗಳ ಶಾಸಕರುಗಳು ಮತ್ತು ಸಂಸದರು ಇದಕ್ಕೆ ಸಂಪೂರ್ಣವಾದಂತಹ ಒಂದು ಬೆಂಬಲವನ್ನು ಕೊಟ್ಟು ಈ ಒಂದು ಹೋರಾಟಕ್ಕೆ ತಾವು ಬೆಂಬಲವನ್ನ, ಹಂಬಲವನ್ನ, ತಂಬಲವನ್ನ ನೀವು ವ್ಯಕ್ತಪಡಿಸಿದ್ದೆ ಆದರೆ ನಿಜಕ್ಕೂ ಇದು ಯಶಸ್ವಿಯನ್ನ ಸಾಧಿಸಲಿಕ್ಕೆ ಸಿದ್ಧ ಇದೆ. ಈ ಹೋರಾಟ ಯಶಸ್ವಿ ಕಾಣ್ತದೆ, ಈ ಹೋರಾಟ ಗುರಿ ಮುಟ್ತದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ. ಸುಮಾರು 4-5 ವರ್ಷಗಳ ಹಿಂದೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗಬೇಕು ಆಗಬೇಕು ಅಂತಕ್ಕಂಥ ಬರೀ ಬೇಡಿಕೆಯ ವಾಡಿಕೆ ಆಗಿತ್ತು. ಆದ್ರೆ ಆ ವಾಡಿಕೆ ಇವತ್ತು ಬೇಕಾಗಿಲ್ಲ ನಮ್ಗೆ. ಇವತ್ತು ಈ ಬೇಡಿಕೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಅಂದ್ರೆ ಬಡವರ ಮಕ್ಕಳು ಕೂಡ ಡಾಕ್ಟರ್ ಆಗ್ಬೇಕು ಅಂತಕ್ಕಂಥದ್ದು. ಬಡವರ ಮಕ್ಕಳು ವಕೀಲರಾಗಿಲ್ಲ, ಬಡವರ ಮಕ್ಕಳು ಡಾಕ್ಟರ್ ಆಗಿಲ್ಲ, ಬಡವರ ಮಕ್ಕಳು ಇಂಜಿನಿಯರ್ ಆಗಿಲ್ಲ. ಎಲ್ಲ ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳು ಇವತ್ತು ಬೇರೆ ಬೇರೆ ರಾಷ್ಟ್ರಗಳಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ಕಲಿತು ಬಂದು ಇಲ್ಲಿ ದೊಡ್ಡ ದೊಡ್ಡ ಆಸ್ಪತ್ರೆಗಳನ್ನ, ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ಗಳನ್ನ ಇಲ್ಲಿ ಉದ್ಘಾಟನೆ ಮಾಡಿ ಇಲ್ಲಿ ಅವರು ಬಹಳ ಐಷಾರಾಮಿ ಜೀವನವನ್ನು ಮಾಡ್ತಾ ಇದ್ದಾರೆ. ಆದರೆ ಕಡು ಬಡವರ ಮಕ್ಕಳಿಗೂ ಕೂಡ ಸಂವಿಧಾನಬದ್ಧವಾದ ಹಕ್ಕನ್ನ, ಸಂವಿಧಾನಬದ್ಧವಾದ ಈ ಹೋರಾಟದ ಹಕ್ಕಿಗೆ ಬೆಂಬಲವನ್ನ ಎಲ್ಲ ಶಾಸಕರುಗಳು, ಸಚಿವರುಗಳು, ನಗರ ಶಾಸಕರು ಎಲ್ಲರೂ ಕೂಡ ಬೆಂಬಲವನ್ನು ಕೊಡಬೇಕು. ಕೊಡದೇ ಇದ್ರೂ ಕೂಡ ಇಲ್ಲಿನ ಹೋರಾಟ ಸಮಿತಿ ಇಲ್ಲಿ ನಿಜಕ್ಕೂ ಇಡೀ ಜಿಲ್ಲೆಯ ಜನ ಹೋರಾಟವನ್ನ ಮಾಡಿ ಈ ಯಶಸ್ವಿ ಮಾಡಿಕೊಳ್ತಾರೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ನಾನು ಎಚ್ ಶಿವರಾಮೇಗೌಡರ Karnataka ರಕ್ಷಣಾ ವೇದಿಕೆ Vijayapura ಜಿಲ್ಲೆಯ ಜಿಲ್ಲಾಧ್ಯಕ್ಷನಾಗಿ ಈಗ ತಾನೇ ಮೊನ್ನೆ ತಾನು ಕೂಡ ನಾನು ಬೆಂಬಲವನ್ನ ಕೊಟ್ಟಿದ್ದೇನೆ. ಇನ್ನು ಮಹಿಳಾ ಘಟಕದವರು, ತಾಲೂಕಾ ಘಟಕದವರು, ನಗರ ಘಟಕದವರು ಎಲ್ಲರೂ ಕೂಡ ಬಂದು ಬೆಂಬಲವನ್ನು ವ್ಯಕ್ತಪಡಿಸಲಿದ್ದಾರೆ. ಆದರೆ ನನ್ನ ಎಲ್ಲ ಸೋದರರು ನಿತ್ಯ ನಿರಂತರ ಇವತ್ತು ಅಂಗನವಾಡಿ ಕಾರ್ಯಕರ್ತರಾಗಿರ್ಬೋದು, ಬಿಜಾಪುರ ಜಿಲ್ಲೆಯ ಮೊನ್ನೆ ಇಂಡಿ ತಾಲೂಕು ಮುದ್ದೇಬಿಹಾಳ, ಬಾಗೇವಾಡಿ, ಚಡಚಣ ಕೆಲವೊಂದು ಕಡೆ ಹೋರಾಟದ ಕೂಗು ವಿಜಯಪುರದತ್ತ ದನಿ ಕೇಳಿ ಬಂತು. ಆದರೆ ಇನ್ನೂ ಕೂಡ 13 ತಾಲೂಕುಗಳು ಎಲ್ಲ ಕುಗ್ರಾಮಗಳಲ್ಲಿ ಕೂಡ ಈ ಹೋರಾಟದ ಕಿಚ್ಚು ಹೆಚ್ಚಾಗಿ Vijayapura ನಗರದ ಹೃದಯ ಭಾಗ ಆಗಿರ್ತಕ್ಕಂಥ ಡಾಕ್ಟರ್ ಅಂಬೇಡ್ಕರ್ ವೃತ್ತದಲ್ಲಿ ಈ ಹೋರಾಟ ನಡೀತಾ ಇರೋದು ನಿಜಕ್ಕೂ Karnataka ದ ಸುತ್ತ ಇವತ್ತು ಗಮನ ಸೆಳೆದಿರ್ತಕ್ಕಂಥ ಈ ಹೋರಾಟ. ಈ ಹೋರಾಟ ಸಂಪೂರ್ಣ ಸರ್ಕಾರಿ ವೈದ್ಯಕೀಯ ಕಾಲೇಜು ಆರಂಭಿಸಿ ಅಂತಕ್ಕಂಥ ಮಾತನ್ನ ಉದ್ದೇಶಿತ. ಅದಕ್ಕಾಗಿ ಪಿಪಿಪಿ ಮಾದರಿಯ ಈ ವೈದ್ಯಕೀಯ ಕಾಲೇಜು ನಮಗೆ ಬೇಡ ಅನ್ನತಕ್ಕಂಥ ಜಿಲ್ಲೆಯ ಜನರ ಕೂಗು, ನನ್ನ ಕೂಗಲ್ಲ. ಆ ಜನರ ಕೂಗಿನಲ್ಲಿ ನಂದು ಒಂದು ಕೂಗು. ಈ ಕೂಗು ಇಡೀ Karnataka ದ ವಿಧಾನಸೌಧವನ್ನ ಅಲ್ಲೇ ಮಾರ್ದನೆ ಬಡಿದು ಮತ್ತೆ ಬಿಜಾಪುರಕ್ಕೆ ಬರಬೇಕು. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು, ನೀವು ಈರುವರು ಮನಸ್ಸು ಮಾಡಿದ್ದೇ ಆದರೆ ಬರೀ ಒಂದು ಚಿಟಿಕೆ ಹೊಡೆಯುವುದರಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಸರ್ಕಾರಿಯ ವೈದ್ಯಕೀಯ ಕಾಲೇಜು ಅನಾವರಣಗೊಳ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನನ್ನ ಬಿಜಾಪುರ ಜಿಲ್ಲೆಯ ಜನತೆಗೆ ನಾನು ಹೇಳ್ತಾ ನಿಮಗೆ ನಾನು ವಿನಂತಿ ಪೂರ್ವಕವಾದ ಒಂದು ಮನವಿಯನ್ನು ಮಾಡ್ಕೊಳ್ತೇನೆ. ಆದಷ್ಟು ಬೇಗನೆ ತಾವು ಇತ್ತ ಗಮನ ಹರಿಸಿ ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕೇ ಬೇಕು ಮತ್ತು ತಾವು ಮಂಜೂರು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ವಂದನೆಗಳು.
ಈವರೆಗೆ ಜಿಲ್ಲೆಯ ಶಾಸಕರು, ಸಂಸದರು, ಸಚಿವರು, ಮುಖ್ಯಮಂತ್ರಿಯವರ ನೇತೃತ್ವದಲ್ಲಿ ಜಿಲ್ಲೆಯ ಕೂಗು ಕಿವಿಮಾತನ್ನು ಹೇಳಿ ನಮ್ಮ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಮೆಡಿಕಲ್ ಕಾಲೇಜನ್ನು ಜಾರಿ ತರಲೇಬೇಕು ಅಂತ ಹೇಳಿ ಮಾತನಾಡಿದಂತ ಶ್ರೀಯುತ ಮಾನೆ ಸರ್ಗೆ ಅನಂತ ಧನ್ಯವಾದಗಳು.